Shanthamma, ಈ ವರ್ಷ ಮಳಿ ಬೆಳಿ ಸಂಪೈತಂತ ಹೇಳಿ ಎಲ್ಲಾರು ಭವಿಷ್ಯವಾಣಿ ನೋಡ್ಯಾಕ ಕುಂತಾರಂತ. ಯವ್ವ, ಈ ಕಲಿಯುಗದಾಗ ಹಂಗೈತಿವಿ, 2 ವರ್ಷ ಬರಗಾಲ, ಮೂರನೇ ವರ್ಷಕ್ಕ ದೇವ್ರು ಮತ್ತೆ ಸಂಪ್ ಬೆಳೆ ಕೊಡ್ತಾನ, ಮತ್ತ ಆಮೇಲೆ ಎಲ್ಲಿಗೆ ಬಂತ ಸಂಗಯ್ಯ ಅಂದ್ರ ಅಲ್ಲಿಗೆ ಬರ್ತತಿ. ಹೌದು ಬಿಡು ಶಾಂತಮ್ಮ, ನೀ ಅನ್ನೋದು ಖರೇನ ಐತಿ, ಹಂಗಾಕತ್ ನೋಡು. ಏನ್ ರೈತರ ಬಾಳೆ ಅಂತಾನೆ ಅಲ್ಲ, ಮಳಿ ಬೆಳಿ ಸಂಪ್ ಇರ್ತೈತ್ ಖರೇವು. ಹೆಂಗಂದ್ರ ಈ ವರ್ಷ ಮೆಣಸಿನ್ಕಾಯಿ ಜಗ್ಗ ಬೆಳೆದಿರ್ತೇವೆ, ರೇಟ್ ಬಿದ್ದು ಬಿಡ್ತತಿ. ಮುಂದಿನ ವರ್ಷ ವಿಚಾರ ಮಾಡ್ತೇವಿ, ಯವ್ವ ಮೆಣಸಿನ್ಕಾಯಿ ಬೆಳೆದು ಲಾಸ್ ಆತ್ ತೆಗಿಯತ್ತಾಗ, ಬೇಡ ಬೇಡ ಅಂತೇಳಿ ಬೇರೆ ಏನಾರ ಪೀಕ್ ಮಾಡಿರ್ತೀವಿ. ಮೆಣಸಿನ್ಕಾಯಿ ರೇಟ್ ಒಳೆ ಗಗನಕ್ಕೆ ಏರಿರ್ತತಿ. ಮೆಣಸಿನ್ಕಾಯ್ದು ಏರಿರ್ತತಿ, ನಾವು ಬೆಳೆದಿದ್ದಕ್ಕೆ ರೇಟ್ ಇಳಿದಿರ್ತತಿ. ಇದಲ್ಲ ಯವ್ವ ವರ್ಷ ರೈತನ ಬಾಳೆವು. ಹೌದು ಬಿಡ ಲಕ್ಷ್ಮಕ್ಕ, ನೀ ಅನ್ನೋದು ಖರೆ ಐತಿವಾ. ಏನ್ ಮಾಡ್ಬೇಕು, ನಮ್ಮ ಹಣೆ ಬಾರ್ದಾಗಿದ್ದಟ್ಟು ನಮಗ್ ದಕ್ತೈತೆ ಅಂತೇಳಿ ಅನ್ಕೊಂಡು ಹಿಂಗ ಕಾಲ ಹಾಕದ್ವ. ಭೂಮಿ ತಾಯಿ ಸೇವಾ ಮಾಡುವಂತ ನಮ್ಮಂತ ಮಣ್ಣಿನ ಮಕ್ಕಳಿಗೆ ಭೂಮಿ ತಾಯಿ ಎಂದು ಮೋಸ ಮಾಡುದಿಲ್ಲ. ಮಣ್ಣಾಗ ಮಣ್ಣಾಗಿ ದುಡಿತೇವಿ. ಕೊಲ್ಲವರು 10 ಮಂದಿದ್ರು ಕಾಯಮ ದೇವ್ರು ಒಬ್ಬ ಇರ್ತಾನಂತ. ರೇಟು ಪಾಟು ಎಲ್ಲ ಈ ಮಾರ್ಕೆಟಿಗೆ ತಕ್ಕಂಗ ಇಳಿತಿರ್ತತಿ, ಏರ್ತಿರ್ತತಿ. ಆದ್ರ ನಂಬಿದಂತ ಭೂಮಿ ತಾಯಿಯ ದೇವ್ರು ನಮ್ಮನ್ನ ಕೈ ಬಿಡೋದಿಲ್ಲ. ಶಾಂತದ ಅಮ್ಮ, ನಿಮ್ದಕ್ಕ ಮಾತ್ ಕೇಳಿ ನಮ್ದಕ್ಕ ಮನ್ಸಿಗ ಸ್ವಲ್ಪ ಸಮಾಧಾನ ಆಗ್ತೈತಿ ನೋಡ್ರಿ. ಇಲ್ಲಂದ್ರ ಹೊಲಕ್ ಹಾಕಿದ್ದು ಮತ್ತ ವಾಪಸ್ ಬರ್ತೈತಿಲ್ಲ ಬರ್ತೈತಿಲ್ಲ ಅಂತ ನಮ್ಗೆ ತಲೆಗ ಚಿಂತಿಗ ಹತ್ಬಿಡ್ತೈತ್ರಿ. ಒಂದ್ ನೆನಪಿಟ್ಕೋರಿ, ಯಾರಿಗಾರ ಜನರಿಗೆ ಒಂದ್ ಏನಾರ ಕೊಡ್ತೇವಿ, ಅವರು ನಮಗ ಹೊಳೆ ಕೊಡ್ತಾರ. ಆದ್ರ ನಾವ್ ಕೊಟ್ಟಷ್ಟ ನಮಗ ಹೊಳೆ ಕೊಡ್ತಾರ ಅಂತ ನಂಬಿಕೆ ಇರುವುದಿಲ್ಲ. ಆದ್ರ ಭೂಮಿ ತಾಯಿ ಹಂಗಲ್ಲ, ನಾವ್ ಒಂದೇ ಒಂದ್ ಕಾಳಾಕಿ ಒಡಲ್ನಾಗ ಹಾಕಿದ್ರು ಅದಕ್ಕ 1000 ಪಟ್ಟು ನಮಗ ಹೊಳ್ಳಿ ಕೊಡ್ತಾಳ. ರೈತರಾಗಿ ಹುಟ್ಟಾಕ ಪುಣ್ಯ ಮಾಡಿರ್ಬೇಕ. ಹೌದತ್ತಿ, ನೀ ಅನ್ನೋದು ಅಕ್ಷರಶಃ ಸತ್ಯ. ಯವ್ವ ಲಕ್ಷ್ಮಕ್ಕ, ಮತ್ತ ಹತ್ತಿ ಕಾಳು ಊರಾಕ ಹೋಗ್ಬೇಕು ಅಂತೇಳಿ ಹೇಳ್ಕಳ್ಸಿದ್ದೆ ಅಂತ ನಮ್ಮ ಮನ್ಯಾನವನ್ ಮುಂದೆ. ಮತ್ತೆ ಎಂದ್ ಹೋಗೋದು ಏನು ಹೇಳುವ? ಹೌದಪ್ಪ ರಕ್ಕ, ನಾನೇ ಹೇಳ್ಕಳ್ಸಿದ್ನಿ. ಮತ್ತ ನಮ್ಮ ಮನ್ಯಾನವ ಹೋಗ್ಯಾನ, ಮತ್ತ ಹತ್ತಿ ಕಾಳು ಊರಾಕ ಹೊದ ಐತೆ ಇಲ್ಲ ನೋಡ್ಕೊಂಡು ಬಂದು ಹೇಳಿದ್ನಂದ್ರ ನಾ ಮುಂಜಾನೆ ಎದ್ದು ಹೋಗ್ಬಿಡಲ್ವ ಉಂಟುಟ್ಲೇನ. ಆತ್ ತಗೋರ್ವ, ನೋಡ್ ಬಂದಿಂದ ಏನನ್ನೋದು ಹೇಳ್ ಕಳ್ಸುವ, ಎಲ್ಲ ಸಜ್ಜು ಮಾಡ್ಕೊಂಡು ಇಟ್ಕೋಬೇಕು ನಾನು. ನೋಡ್ಲೇ ಪಾತವ, ಏನ್ ಬಗ್ಗಿಸಿ ಹೋಳಿಗೆ ಮಾಡಿ ಕಟ್ಕೊಂಡು ಬಂದ ಬಿಡ್ತಾ ಅನ್ನೋರಂಗ ಸಜ್ಜು ಮಾಡ್ಕೋಬೇಕಂತಿಕಿ. ಸಜ್ಜು ವೈಜೀರ್ ಏನೊಂದಕ್ಕ ತಮ್ದಕ್ಕ ನೋಡಿದ ಸ್ವಲ್ಪ ಚುಮ್ಮರಿಗ ಧಾಣಿಗ ಇಟ್ಕೊಂಡ್ ಬಂದು ಕುರು ಕುರು ತಿಂದ ಮತ್ತ ಕೋಳಿ ಹಂಗ ಕೆಲಸ ಮಾಡ್ತಾರು, ಮತ್ತೇನ್ ಸಜ್ಜು ಮಾಡ್ತಾರು ಆ ದೇವರ್ಗ ಗೊತ್ತ ನೋಡ್ರಿ. ಅನ್ನುವ ಇನ್ನೊಮ್ಮೆ ಇಂತ ಮಾತು ಅಲ್ಲ, ಮುಂಜಾನೆ ಎದ್ದು ರೊಟ್ಟಿ ಬಡ್ದು ಅತ್ತಿಗೆ ಮಾವುಗ ಉಣ್ಣಾಕ್ ಕೊಟ್ಟು ರೊಟ್ಟಿ ಕಟ್ಕೊಂಡು ಹೊಲಕ್ ಬರ್ಬೇಕು. ನಮ್ ಪರಿಸ್ಥಿತಿ ಇದಕ್ಕ ಏನಿಲ್ಲ. ಒಂಟಿ ಪಿಚಾಚಿ ಇದ್ದಂಗ ಐತಿ. 4 ರೊಟ್ಟಿ ಬಡದು ಕಟ್ಕೊಂಡ್ ಬಂದು ಗಸ ಗಸ ತಿಂದು ಬಡ ಬಡ ಕೆಲಸ ಮಾಡಕ ಧಾಡೇನಿ ಇದಕ್ಕ. ಅಲ್ಲರೇನಕ್ಕ, ಒಣ ಮಂಡಕ್ಕಿ ಕಟ್ಕೊಂಡ್ ಬರ್ತಾಳ ದಿಮಾಕ ಮಾಡ್ಕೊಂತ. ಅವು ಹೊಲ್ದಾಗ ತಂಡಿಗೆ ಹೋಗ್ಬೇಕಲ್ಲ, ಹೊಟ್ಟೆ ತುಂಬವಲ್ಲ ನೆತ್ತಿ ತುಂಬವಲ್ಲ. ಮೀನಾಕ್ಷಿ ಒಟ್ಟು ಮೊಸರು ಐತನ್ಲೆ, ಇಲ್ಲಂದ್ರ ಒಂದೆರಡು ಹಾಲಿನ ಕಾಳು ಹಾಕಿಲ್ಲೆ ಅಂತಾಳ.
ಹಾಲಿನ ಕಾಳಂತ ಅಲ್ಲ, ಮೊದ್ಲ ಕೊಂಡ ತರ್ತೀವಿ ಹಾಲು. ನಾನ ಮನ್ಯಾಗ ಹುಡ್ರಿಗೆ, ನನ್ನ ಗಂಡಗ, ನಮ್ಮ ಅತ್ತಿಗೆ ಚಾ ಮಾಡಿ ಕೊಟ್ಟು ಉಳ್ಕಿದ್ರಾಗ ಒಟ್ಟು ಅನ್ನನ ಕಲಸ್ಕೊಂಡು ಬಂದಿರ್ತೀವ. ಈಕಿಗೆಲೆ ಹಾಲು ಮೊಸರು ತಗೊಂಡ್ ಬರಾಕ್ ಹೋಗ್ಲಿ. ಯವ್ವಾ, ಏನ್ ಕೇಳ್ತಿ ಬಿಡ, ಬ್ಯಾರಿ ಕಾಲಾನು ಇದ್ರಾಗ ಬಂದ್ಲವ ಈಕಿ ಪಾರಿ ವರಸಾನು ಅದಕತಿನ. ಅದ ಯವ್ವ, ಇದ್ರದ್ದು ವಿಚಾರ ಮಾಡಿ ಮಾಡಿ ನಮ್ಮ ತಲೆ ಹಿಡ್ತೈತಿ. ನಾಳೆ ಯಾರ್ ಮಂದಿ ಸಸ್ತಾರ ಕೈಯಾಗ ಹೆವ್ಡ್ ಶಟಿತೈತನವ ಇದು. ನಿನ್ನ ಜಿಬ್ಬು ಮುಳಿ ತಂದು. ಯವ್ವ ಲಕ್ಷ್ಮಕ್ಕ, ಹೇಳ್ತೇನೆ ನೋಡು, ಎಲ್ಲಾರು ಹೊಂಟುಟ್ಲೆ ಚಂದಾಗಿ ರೊಟ್ಟಿ ಪಲ್ಯ ಮಾಡಿ ಕಟ್ಕೊಂಡು ನಿಂತು ಬಿಡ್ರಿವ. ಮತ್ತ ಒಬ್ಬರ್ಲಿಂದ ಒಬ್ರು ಹೊತ್ತಾಕತೆ, ಸುಳ ಒಬ್ಬಾಕಿ ಮಾಡೋದಿರ್ಲಿ, ಎಲ್ಲಾರು ಬೈಸ್ಕೋಬೇಕು. ಎಲ್ಲ ಹಡಿಬಿಟ್ಟಿರೇಣಿ ನೀನೆ ನನಗ ಅನ್ನ ಕುಂತಿಲೆ, ಗೊತ್ತಾಯ್ತು ನನಗ. ಮಾಡ್ತೇನೆ ತಡಿ. ಯವ್ವ ಲಕ್ಷ್ಮಕ್ಕ, ಮಂದಿ ಮನಿ ಈಟ ಈಟ ಎರಡೆರಡ ಕೋಲಿ ಇರ್ತಾವು, ನನ್ನ ಮನಿ ಅಂತದಲ್ಲ. ರಾಜರ ವಂಶ ಹಿಂದ ದುರ್ಗಾಗೈತಿ ದುರ್ಗಾ. ಅಷ್ಟು ಕೂಡ ಹಾಳು ಕಸ ಹೊಡೆದು ನೀಟ್ ಮಾಡಿ ನೆಟಾರ್ಸಿ ಬರು ಮಟ ಅಂದ್ರ ರೊಟ್ಟಿ ಮಾಡಕ ಆಗುದಿಲ್ಲ ತೆಗಿ. ಅಷ್ಟಕ್ಕೂ ಸ್ವಾಭಿಮಾನದ ಹೆಣ್ಣು ನಾನು ಯಾವೇಕಿ ರೊಟ್ಟಿ ಇಸ್ಕೊಂಡು ತಿನ್ನೋದಿಲ್ಲ. ನನ್ ಚುಮ್ಮರಿ ದಾಣಿನ ತಿಂದು ಕಾಲ ಹಾಕೊಂಡು ಮನಿಗ್ ಬರ್ತಾನಿ. ಅಲ್ಲಲೇ ಪಾರಿ, ದುರ್ಗಾ ಮನಿ ರಾದ್ರು ಅಂತಿದಿ, ಒಟ್ಟಿಗೆ ರಾದ್ರ ಊಟ ಬೇಡ, ಎರಡ್ ಕಮ್ಮಗ ರೊಟ್ಟಿರ ಚಪಾತಿರ ಮಾಡ್ಕೊಂಡು ಹೊಲಕ್ಕ ಹೋಗಕ್ಕಾಗೋದಿಲ್ಲ. ಹೊಲ್ದಾಗ ಗಾಳಿಗೆ ಹೊಟ್ಟೆ ಸಿತೈತಿ. ಅವಣ ಚುಮ್ಮರಿ ದಾಣಿ ತಿಂದು ಏನಾರ ಜಡ್ ಹತ್ಕೊಂಡಿ. ಯವ್ವ ನಾವಲ್ಲೇ ಇದ್ರದ್ದು ಚುಮ್ಮರಿ ದಾಣಿ ತಿನ್ನೋದು ನೋಡ್ಲಾರ್ದ ತೆಲಿಗೆ ಒಂದೊಂದ್ ರೊಟ್ಟಿ ಅಂತ ನಾಲ್ಕು ರೊಟ್ಟಿ ಕೊಡ್ತೇವೆ ಇದಕ್ಕ. ಕಂಡಾಳ ಇಲ್ಲ ಅನ್ನಂಗ ಕವ ಕವ ಇದ್ದಿದ್ದು ಬಿದ್ದಿದ್ದು ಹತ್ಕೊಂಡು ತಿಂತಾಳ. ಮತ್ತ ಸ್ವಾಭಿಮಾನ ಅಂತಿಕ್ಕಿದ. ಅಯ್ಯಯ್ಯ, ಒಲಿವನ ಹೇಳಾಕ ಜಿ ಬೀರ್ ಎಣುದಕ್ಕ ನಮ್ದಕ್ಕ ಕಿವ್ಯಾಗ ಹೇಳ್ತಾರು. ಪತವ ಬರೇ ರೊಟ್ಟಿ ಕಟ್ಕೊಂಡ್ ಬಂದ್ರ ಏನು ಕಸು ಬರ್ತತಿ, ಒಂದಿಟ್ಟು ಥಂಡಿ ಇರ್ತತಿ ಹೊಲ್ದಾಗ ಮಳ್ಯಾಗ ಹೊರೆ ಮಾಡೋದು. ಆಮ್ಲೇಟರ ತತ್ತಿನಾರ ಕುದಿಸ್ಕೊಂಡ್ ಬಾರ್ಲಿ ಅಂದ್ರ ಒಟ್ಟು ಕೈಕಾಲಾಗ ಸೆಗತಿ ಬರ್ತತಿ, ಒಂದ್ ವಯಸ್ಸ ಬೋಲ್ತಿದ್ದೇಕೋ. ಅಲ್ಲ, ಒಂದನ ಸಿಗ್ನಾಗ ಎದ್ದು ರೊಟ್ಟಿ ಬಡದು ಕಟ್ಕೊಂಡ್ ಬಂದ್ರ ನಾವ್ ತಿಂತೀವಿ ಮೂರ್ ರೊಟ್ಟಿ. ಈಕಿ ಯಾವ್ದು ತಗ ಇಲ್ದಂಗ ದುರ್ಗದಂತ ಮನಿನ ಬರೇ ಕಸ ಹೊಡೆದು ಹೊಲಕ್ ಬಂದು ಕೆಲಿಗೆ ಒಂದೊಂದ್ ರೊಟ್ಟಿ ಅಂದ್ರ ನಾಲ್ಕು ರೊಟ್ಟಿ ತಿಂತಾಳ ಈಕಿ. ಇಷ್ಟರ ಮೇಲೆ ಸ್ವಾಭಿಮಾನ ಅಂತ ಯಾವ ಮಕ ಇಟ್ಕೊಂಡಂತಾಳನವ ಇವ. ಅದ ನೀನ ಈಕಿದು ಯಾರಿಗಿ ಗೊತ್ತಿಲ್ಲ ಅಂತ ತಿಳ್ಕೊಂಡಾಳ. ನಮ್ಮ ವೀಕ್ಷಕರಿಗೆ ಎಲ್ಲ ಗುರ್ತೈತಿ ಈಕಿ ಹಕ್ಕಿಕತ್ತ. ಅದಕ್ಕ ಹೊಳ್ಳ ಬಳ್ಳ ಈಕಿದ ಕಾಮಿಡಿ ಕೇತಾರ ನಮ್ಮ ವೀಕ್ಷಕರು. ಹೌದಿಲ್ರಿ? ಮತ್ತ ಬಹಳಷ್ಟು ಜನ ನಮ್ಮ ಜಿಪಣಿ ಪಾರಕ್ಕನ ಕತಿ ಹಾಕ್ರಿ ಅಂತ ಕಮೆಂಟ್ ಮಾಡಿದ್ರಿ. ಜಿಪಣಿ ಪಾರಕ್ಕಂದ ಒಂದು ಪೂರ್ತಿ ಕಾಮಿಡಿ ಒಂದು 2.5 ತಾಸಿಂದ ಒಂದು ವಿಡಿಯೋನ ಮಾಡಿ ಹಾಕಿನ್ರಿ ಸ್ನೇಹಿತರೆ, ಒಂದ್ ವಾರದಿಂದ. ದಯಮಾಡಿ ಅದನ್ನ ಎಲ್ಲರೂ ಕೂಡ ತಪ್ಪದ ನೋಡ್ರಿ, ನಿಮ್ಮ ಹೊಟ್ಟೆ ಹುಣ್ಣಾಗುವಷ್ಟು ನಗ್ತೀರಿ. ಭಾಳ ಚಂದ ಐತ್ರಿ ಸ್ನೇಹಿತರೆ. ಅಂದ್ರೆ ಪಾರಕ್ಕನ್ ಜಿಪುಣತನ ಅಷ್ಟ ಅಲ್ಲ, ಆಕಿ ತವ್ರ ಮನ್ಯಾಗ ಯಾವ ತರ ಜಿಪುಣರು ಅದಾರ ಅವ್ರ ತಂದೆ ತಾಯಿಗಳು, ಅವ್ರ ತವ್ರ ಮನ್ಯಾಗ ಅಂದ್ರೆ ಅವ್ರ ತವ್ರ ಮನೆ ಹೆಸರ ಜಿಪುಣರ ಹಳ್ಳಿ ಸ್ನೇಹಿತರೆ. ಫ್ರೀ ಇದ್ದಾಗೆಲ್ಲ ನಾನು ಕೂಡ ಆ ವಿಡಿಯೋನ ನೋಡ್ತೇನೆ. ಅದಕ್ಕೆ ನನಗಂತೂ ಬಹಳ ಇಷ್ಟ ಆಗೈತಿ, ನಿಮಗೂ ಕೂಡ ಇಷ್ಟ ಆಗೇ ಆಕೈತಿ. ದಯಮಾಡಿ ನೋಡ್ರಿ. ಅದ್ರ ಲಿಂಕ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕೇನ್ರಿ ಸ್ನೇಹಿತರೆ. ಒಂದ್ ವಾರದಿಂದ ಆ ವಿಡಿಯೋನ ಮತ್ತೆ ಹಾಕೇನಿ ಸ್ನೇಹಿತರೆ, ಎಲ್ಲರೂ ಕೂಡ ನೋಡ್ರಿ. ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಅಲ್ಲ ಪರಕ, ನೀನೇನ ನಿನ್ ದುರ್ಕದಂತ ಮನಿನ ಕಸ ಹೊಡೆದು ಪಾಪ ಸುಸ್ತಾಗಿ ದಾಣಿ ಮಂಡಕ್ಕಿ ಇಟ್ಕೊಂಡು ಬರ್ತಿ ಖರೇವು. ನಾವೇನ ನೀನು ಬಿಟ್ಟು ಉಂತವನ? ಹಾ, ಎಲ್ಲಾರು ರೊಟ್ಟಿ ಪಲ್ಯವು ನೀನು ಕೊಟ್ಟ ಉಂತೇವಂತ ಅಷ್ಟು ಗೊತ್ತಿಲ್ಲನ? ಬೇಷ್ ಹೇಳಿದಿ ನೋಡ್ ಲಕ್ಷ್ಮಕ್ಕ. ಯವ್ವ ಲಕ್ಷ್ಮಕ್ಕ, ಯಾರಿಗೆ ನಾನು ಏನೊಂದು ಬೇಡೋದಿಲ್ಲ. ನೀವ ಹಿಡಿ ಪಾರಕ್ಕ, ಇತ್ತಗೋ ಈ ರೊಟ್ಟಿ ತಿನ್ನು ಅಂತೀರಿ. ಬಗಾನ ನಾವಲ್ಲೇ ಅಂದ್ರ ಅವ್ವ ಪಾರಕ್ಕ ಏನ್ ಸೊಕ್ನಿಕೆದಾಳ ಅಂತೇಳಿ ನೀವ ನಂದು ಓಸರು ಚಾಡ ಆಡ್ಕೊಂತೀರಿ. ಅದು ಎದಕ್ ಬೇಕಂದು ಮತ್ತ ಕೊಟ್ಟಾರ ನೋಡು ಅನ್ನದ ಮ್ಯಾಗ ಸೊಕ್ಕ ಮಾಡಬಾರ್ದು ಅಂತೇಳಿ ಸುಮ್ಮನೆ ಇಸ್ಕೊಂಡು ತಿಂತಾನಿ. ಯವ್ವ, ಇನ್ ಮೇಲೆ ನಿಮ್ಮ ರೊಟ್ಟಿ ಬೇಡ, ನಿಮ್ಮ ಪಲ್ಯ ಬೇಡ, ನಿಮ್ಮ ಉಸಾಬರಿ ಬೇಡ. ನಾನು ಕಂಡಪಟ್ಟಿ ಚುಮ್ಮರಿ ದಾಣಿ ತಗೊಂಡ್ಬಂದಿರ್ತೇನೆ, ಸಾಕ್ ನನಗ. ಅವನ್ನ ತಿಂದು ಹೊಟ್ಟಿ ತುಂಬಿಸ್ಕೊಂತೇನವ. ಅಲ್ಲಲೇ ಪಾರವ್ವ, ನೀನು ಬಿಟ್ಟು ಅವ್ರ ಗಂಟಲ್ಲಾಗ ಹೆಂಗ್ ಇಳಿತೈತಿ? ಹಾ, ಅದಕ್ಕ ಮಾನವೀಯತೆ ದೃಷ್ಟಿಯಿಂದ ಕೊಡ್ತಾರ, ತಿಂತಿದಿ. ಅದೇನ್ ತಪ್ಪು? ಯಾರ ಹೊಟ್ಟೆಗಿನ ಬಂಗಾರ ಕತನ? ಮತ್ತು ಅವ್ರಿಗೆ ಒಂದು ಅಣಕದ ಮಾತಾಡ್ತಿದಿ. ಯವ್ವ ತಗೋ ಲಕ್ಷ್ಮಕ್ಕ, ಹಂಗಂದ್ರ ಹಿಂಗಂತೀರಿ, ಹಿಂಗಂದ್ರ ಹಂಗಂತೀರಿ. ನಾಳೆ ಒಟ್ಟು ಸಾರು ಪಲ್ಯವು ನಾನ ಮಾಡ್ಕೊಂಡು ಬರ್ತೇನಂತ. ಆ ತಗೋ ಲಕ್ಷ್ಮಕ್ಕ, ನಾಳೆ ಸಾರಿಂದು ಪಲ್ಯದು ವ್ಯವಸ್ಥೆ ಮಾಡ್ಕೊಂತಾನಿ. ನೀನು ಹೇಳ್ ಕಳ್ಸು ಗೌಡ್ರ ಮುಂದೆ. ಹಾ, ಬರ್ಲಾ ನಾನು? ಹ್ಮ್ ಲಕ್ಷ್ಮಕ್ಕ, ನಾವ್ ಮಾತ್ರ ಈ ಪಾರಿ ಕೈಯಾಗಿಂದ ಪಲ್ಯವಾಗ್ಲಿ ಸಾರಾಗ್ಲಿ ಮರೇ ತಿನ್ನಂಗಿಲ್ಲವ ಯವ್ವ. ಪೈಜಿ ಲಕ್ಷ್ಮೀ ಅಕ್ಕ ಮತ್ತ ಮೊದಲ ಕೊರೋನಾ ಬರಾಕುಂತೈತಿ ಬರಾಕುಂತೈತಿ ಅಂತ ಟಿವ್ಯಾಗ ತೋರ್ಸಾಕುಂತಾರು. ಇವ್ರದ ಕೈಯಾಗಿಂದ ಪಲ್ಯಗ ಸಾರ ತಿಂದ ನಮ್ದಕ ಕೊರೋನಾ ಅಲ್ಲ ರೀ, ಕಾಲ್ರಾಗ ಬಂದ ಸತ್ತ ಹೋಗ್ತಾರು. ನನಗ ಒಂದ್ ಅರ್ಥ ಆಗ್ಲಿಲ್ಲ, ಪಲ್ಯ ಸಾರು ನಾಳೆ ಕಟ್ಕೊಳಕಿ ಇವತ್ತ ವ್ಯವಸ್ಥೆ ಮಾಡ್ತೀನಿ ಅಂತ ಹೋದ್ಲಲ್ಲ, ಅದೆಂತ ವ್ಯವಸ್ಥೆ ಮಾಡ್ತಿದ್ದಾಳ, ಅದೆಂತ ಪಲ್ಯ ಸಾರು ಕಟ್ಕೊಂಡ್ ಬರ್ತಿದ್ದಾಳ? ಅದ ವಿಚಾರ ಮಾಡಿ ಮಾಡಿ ತಲೆ ಕೆಡಾಕುಂತತ್ ನಂದ. ಮೀನಾಕ್ಷಿ ನಾಳೆ ಹೊಲ್ದಾಗ ಕಟ್ಕೊಂಡ್ ಬರ್ತಾಳಲ್ಲ, ನೋಡು ನನ್ ತಗೋ. ನಾಳೆ ಇದಕ್ಕ ಇವತ್ತಾಗ ತಲೆ ಕೆಡಿಸ್ಕೊಂಡಿದಿ? ನೀ ಅನ್ನೋದು ಖರೇನ ಐತಿ ಲಕ್ಷ್ಮಕ್ಕ. ಎಲ್ಲಾರು ಒಟ್ಟು ಉಂಟುಟ್ಲೆ ಬಂದ್ಬಿಡ್ರಿವ ಮುಂಜಾನೆ. ಆತ್ ತಗೋ ಲಕ್ಷ್ಮಕ್ಕ. ಫೋನ್ ಬರಾಕುಂತತಿ, ಯಾರ್ದ ಏನ? ಎತ್ತಿ ಮಾತಾಡ, ಯಾರನ್ನೋದು ಗುರ್ತಾಕತಿ.